ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ, ಹೊಸ ವಿಡಿಯೋಸ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಏ ಚಲೋ, ಭಾಳ ಡಿಮಾಂಡ್ ಐತ್ರಿ ಅದ್ರದ್ದು.
ಕಟ್ ಕಟ್ ಮಾಡ್ಯಾರ.
ಮತ್ತೆ ಇದು ಹೊಸದು ಬರ್ಬೇಕಲ್ರಿ ಮತ್ತೆ. ಹೌದು, ಯಾವುದೇ ಬೆಳೆ ಅಲ್ಲಿ ಕಟ್ ಮಾಡಿ.
gulabi krushi ಪುಷ್ಪ ಕೃಷಿಗಳಲ್ಲಿ ಅತಿ ಹೆಚ್ಚು ಲಾಭದಾಯಕ.
ಎರಡು ರೂಪಾಯಿ ಒಂದು. ಅವ್ರಿಗೆ ಹನ್ನೆರಡು ತಿಂಗಳು ಒಂದೇ ರೇಟ್. ಇಲ್ಲಿ ಫಂಕ್ಷನ್ಗೆ ಅದು ಇರ್ತಾರಲ್ಲ, ಐದು ರೂಪಾಯಿ ಒಂದು, ನಾಲ್ಕು ರೂಪಾಯಿ, ಆರು ರೂಪಾಯಿ ಏನು ಇದ್ದಂಗೆ ರೀ. ಅಲ್ಲಿ ಹೋಗಾರಿ ಐತ್ರ ಫಿಕ್ಸ್ ಹನ್ನೆರಡು ತಿಂಗಳು ಒಂದೇ ರೇಟ್, ಎರಡು ರೂಪಾಯಿ.
ಅವ್ರು ಐದು ರೂಪಾಯಿ ಮಾರ್ತಾರೆ, ಅವ್ರು ಐದು ರೂಪಾಯಿ ಮಾರ್ತಾರೆ, ಹತ್ತು ರೂಪಾಯಿ ಮಾರ್ತಾರೆ.
ಐದು ರೂಪಾಯಿ ಕೊಡಂಗಿಲ್ಲ ರೀ ಅವ್ರು, ಹತ್ತು ಎಂಟು.
ನಮ್ದು ಮರಗುಂದ ಬಂದು ಕಲ್ಲಲ್ಲಿದೆ. ಅದಕ್ಕೆ ನಾನು ನೋಡಿದ್ದು ಗುಲಾಬಿ.
ಏ gulabi krushi ಭಾರಿ ಬೆಸ್ಟ್ ಮಾಡಿರಿ. ಎಷ್ಟು ವರ್ಷ ಆಯ್ತು ರೀ ಮಾಡಿ?
ಇದು ಒಂಬತ್ತನೇ ವರ್ಷ ರೀ, ಇದು ಏಳನೇ ವರ್ಷ ರೀ.
ಒಂಬತ್ತು ವರ್ಷ, ಏಳು ವರ್ಷ.
ಹಾಂ, ಅದನ್ನ ಕಟ್ ಮಾಡಿ ಈಗ ದೇಡ್ ತಿಂಗಳು ಆತು, ಈಗ ಈಗ ಸ್ಟಾರ್ಟ್ ಅದ.
ಹ್ಞೂ, ಇದು ಏಳು ವರ್ಷದಿಂದ ರೀ ಇದು?
ಹ್ಞೂ ರೀ. ಈಗ ಅಂದ್ರೆ ಇದು ಗಿಡ ಕಟಿಂಗ್ ಮಾಡಿ ದೀಡ್ ತಿಂಗಳು ಆತ್ರ ಅದು.
ಹಾಂ ಹಾಂ ಹಾಂ.
ಇನ್ನು ಈಗ ಚಾಲು ಆಕೈತಿ ಹೂವು ಅದು.
ಹ್ಞೂ
ಹ್ಞೂ
ಈಗ ನೀವು ಕಟಿಂಗ್ ಮಾಡ್ತಾರಲ್ಲ, ಎಷ್ಟು ತಿಂಗಳಿಗೆ ಬರ್ತದೆ ಮತ್ತೆ ಇದು?
ಎರಡು ತಿಂಗ್ಳು ಚಾಲು ಆಗ ಇನ್ನೂ ಕಟ್ ಮಾಡಿ ಒಂದು ವಾರ ಆತು ನೋಡಿರಿ, ಸಣ್ಣ ಚಿಗುರು ಬಿಡಕ್ಕೆ.
ಹಾಂ ಸರಿ.
ಹ್ಞೂ.
ಎರಡು ಅಂದ್ರೆ ಸ್ವಲ್ಪ ಐತೆ ಬಿಸಿಲು ಬಿಡಾಕೈತ್ರಿ, ಜಲ್ದಿ ಸಿಗ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಹಾಂ,
ನಮಗೆ ತಂಡಿಗೆ ಸಿಗ್ತಿಲ್ಲ, ಅದು ಸ್ವಲ್ಪ ಲೇಟ್ ಆತ್ರ.
ಇದು ಹೆಂಗೆ ಮಾರ, ಹೆಂಗೆ ರೀ, ಎಲ್ಲಿ ಮಾರ್ತೀರಿ ಅದನ್ನು ಹೂವು?
ಗೋಕಾಕ್ ರೀ, ಘಟಪ್ರಭಾ, ಮೂಡಲಗಿ.
ಹಾಂ ಹಾಂ ಹಾಂ.
ಎರಡು ರೂಪಾಯಿ ಒಂದು.
ಎರಡು ರೂಪಾಯಿಗೆ ಒಂದು ಅವರೇ ತೊಗೊಂಡೋಗ್ತಾರೆ ಬಂದು, ನೀವು ಎತ್ಕೊಡ್ರಿ.
ಏ ಪಾರ್ಸಲ್ ಹಾಕಿಬಿಡ್ತೀವಿ ಲಕ್ಜರಿಗೆ.
ಇದನ್ನು ಮಷಿನ್ನೇ ಕಟ್
ಹ್ಞೂ ಹ್ಞೂ ಹ್ಞೂ.
ಪಾರ್ಸಲ್ ಹಾಕಿ ಗಾಡಿ ನಂಬರ್ ಹೇಳ್ಬಿಡು.
ಮಾಡ್ತೀರಿ? ಮಷಿನ್ನೇ ಕಟ್ ಮಾಡ್ತೀರಿ?
ಏ ಇಲ್ರಿ, ಕತ್ತಿರ್ದಾರವ.
ಹೊಡ್ಕೊಂಡು
ಎಷ್ಟು ಎಕರೆ ಐತ್ರಿ ಇದು ಗುಲಾಬಿ?
ಇದು ಹತ್ತು ಗುಂಟೆ ಐತ್ರಿ, ಇದು ಆರು ಗುಂಟೆ ಐತ್ರಿ.
ಹದಿನಾರು ಗುಂಟೆ ಅಷ್ಟೇ.
ಹದಿನಾರು ಗುಂಟೆ ರೀ.
ಹಾಂ ರೀ.
ಎಷ್ಟು ಹಾಕಿ ಬರ್ತೀರಿ? ಎಷ್ಟು ಆಗೈತಿ ಒಂದು ವರ್ಷಕ್ಕೆ?
ಒಂದು ವರ್ಷಕ್ಕೆ ಎಷ್ಟು ಆಗ್ಬೋದು ರೀ ಅಂದಾಜು?
ಏನು ಸಾಹೇಬ್ರು ಹೇಳ್ರಿ ಸರ್, ಅದನ್ನ ನಾವೇನೇ ಲೆಕ್ಕ ಇಟ್ಟಿಲ್ಲ ರೀ.
ದಿನ ದಿನ ಎಷ್ಟು ರೊಕ್ಕ ರೀ, ಎಷ್ಟು ಬರ್ತದೆ ನಿಮ್ಗೆ ದುಡ್ಡು?
ಉಳ್ಕಿದ ಹೊಲದ ಏನೈತ್ರಲ್ಲ, ಆಳುಗಳ ಪಗಾರ ರೀ, ಗೊಬ್ಬರ ಖರ್ಚ, ಔಷಧಿ ಖರ್ಚ, ಮನೆ ಶಾಂತಿ, ಮಕ್ಳ ಸಾಲಿ
ಹ್ಞೂ ಹ್ಞೂ ಹಾಂ.
ಎಲ್ಲ ಇದ್ರ ಹೋಗತ್ತೆ, ಔಷಧ ಖರ್ಚು ಎಲ್ಲ ಹೋಗತ್ತೆ.
ಎಲ್ಲ ಅದ್ರ ಮ್ಯಾಲೆ ನಡೆಸ್ತೇವೆ ನೋಡಿರಿ.
ಎಷ್ಟು ಎಷ್ಟು ರೀ, ಎಷ್ಟು ಲಾಭ ಎಷ್ಟು ಬರ್ತಾರೆ ಅಂದಾಜು?
ಓರ್ ಈಗ ನೋಡ್ರಲ್ಲ, ನಮ್ಮ ಪಡ ಐತ್ರಲ್ಲ, ಡೈಲಿ ಎರಡು ನೂರು ಕಳಿಸ್ತೀವಿ ರೀ.
ಹ್ಞೂ
ಎರಡು ನೂರು ಹೂ ಕಳಿಸ್ತೀರಿ ಡೈಲಿ?
ಹಾಂ, ಎರಡು ನೂರು ಮುನ್ನೂರು ಇನ್ನೊಂದು ತಿಂಗಳು ಬಿಟ್ಟು.
ಒಂದು ನಾಲ್ಕುನೂರು ರೂಪಾಯಿ ನೂರಾರು ಎಂಟುನೂರು.
ಅಂದ್ರೆ ಡೈಲಿ ನಾಲ್ಕುನೂರು ಹೂವಿನ ತನಕ ಬರ್ತಾವೆ, ಎರಡು ರೂಪಾಯಿಗೆ ಒಂದು ಹೂವು.
ಹಾಂ ರೀ, ಹಾಂ ರೀ,
ಹ್ಞೂ ಹ್ಞೂ ಡೈಲಿ ರೀ?
ಹಾಂ ರೀ. ಡೈಲಿ ಡೈಲಿ ಅಂದ್ರೆ ಏನು ರೀ, ಒಮ್ಮೊಮ್ಮೆ ಐತ್ರ ಒಂದೊಂದು ಒಂದು ವಾರ ತನಕ ಇಂಥ ಗ್ಯಾಪ್ ಆಕಾವ್ರಿ.
ಡೈಲಿ ಎಂಟುನೂರು ಸಾವಿರ.
ಅಂದ್ರೆ ಹೊಳ್ಳಿ ಇಂಥ ಮಗ್ಗಿ ಬಿಟ್ಟು ಸಿಗ್ಬೇಕಾರೆ ಒಂದು ವಾರ ಗ್ಯಾಪ್ ಆಕೈತೆ ರೀ,
ಹಾಂ ಹಾಕು.
ಹ್ಞೂ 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 ಹ್ಞೂ
ಗ್ಯಾಪ್ ಆಕೈತೆ ರೀ.
ಈಗ ಇವು ದೊಡ್ಡ ಆದವಲ್ಲ ಇವು, ಇವನ್ನ ಕೊಡುಲ್ಲ ನೀವು?
ಈ ಹೋಕಾರ ಅಂತ ಸಾಯಂಕಾಲ ಆರ್ಡ್ರ್ ಐತ್ರಿ, ನಾಲ್ಕುನೂರು ಹೂ ರೀ. ಹಾಂ, ಹೋಕಾರ ಅವ್ರು ಹೋರ್.
ಹಾಂ, ಆರ್ಡ್ರು ಕೊಡ್ತಾರೇನು ರೀ? ಆರ್ಡ್ರು ಕೊಡ್ತಾರೆ ಡೈರೆಕ್ಟ್ ಇಲ್ಲೇ ಬಂದು.
ಹಾಂ ರೀ.
ಹ್ಞೂ ಹ್ಞೂ. ಏನು ನಿಮ್ಮ ಹೆಸರೇನು ರೀ?
ರಾಮು ಶಿರ್ಗೂರು.
ರಾಮು ಶಿರಗೂರು.
ಶಿರ್ಗೂರು.
ಹ್ಞೂ, ಇದೇ ಊರು ನಿಮ್ದು?
ಸಿರ್ಗೂರು, ಸಂಗನಕೇರಿ.
ಹಾಂ, ಇದೆ. ಹಾಂ ಹ್ಞೂ.
ಸಂಗನಕೇರಿ ಏನು ರೀ ಅದು? ಹ್ಞೂ ಹ್ಞೂ.
ಹೊರಗೆಲ್ಲ ಚಲೋ.
ಹ್ಞೂ ಐತಲ್ಲ.
ನಿಮ್ಮ ಮೊಬೈಲ್ ನಂಬರ್ ಐತೇನು ರೀ? ಹೇಳ್ರಿ ಮೊಬೈಲ್ ನಂಬರ್ ಒಂದು ಹೇಳ್ರಿ.
Eight four
ಹೇಳ್ ಹೇಳ್ರಿ ಹಂಗೆ ಹೇಳ್ರಿ.
eight four nine five zero four eight seven three seven ರೀ.
ಹ್ಞೂ ಸೆವೆನ್ ತ್ರೀ ಸೆವೆನ್ ಮಾಡ್ತೀವಿ ಹೇಳ್ರಿ. ಮತ್ತು ಯಾವಾಗನ ಹೂವು ಅರ್ಜೆಂಟ್ ಏನು ಬೇಕಾದಾಗ ಮಾತಾಡೋಕೆ ಅನುಕೂಲ ಆಗುತ್ತೆ.
ಹೋಗೋಣ.
ಹ್ಞೂ ಚಲೋ ಮಾಡ್ರಿ ನೋಡ್ರಿ gulabi krushi. ರೊಕ್ಕ ಕೊಡ್ತೋ.
ಕೈಲಿ ಕಟ್ ಮಾಡೋದಪ್ಪ ಇವರು.
ಏ ಕೈಲಿ ಕಟ್ ಮಾಡೋಂಗೆ ಇರುದಿಲ್ಲ ಅದು.
ಅದು ಉಳ್ಳಂತ ಬರುವಂತ ಕಾಣ್ತೈತಿ.
ದಿನಾ ಒಂದು ಮೂರು ನಾಲ್ಕು ನೂರ ಆದ್ರೆ ಸಾವಿರ ರೂಪಾಯಿ ಆಕತಿ, ನಾಲ್ಕುನೂರು ನೂರ ಸಾವಿರ ರೂಪಾಯಿ.
ಅಲ್ಲಿ ಹಳದಿ ಕಾಣ್ತದೆ ನೋಡ್ರಿ, ಹಳದಿ ಅಲ್ಲಿ ಐತಲ್ಲ.
ಹಾಂ, ಹೌದು.
ಹೊಸ ಕೃಷಿ ಅಭಿವೃದ್ಧಿ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.